ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ನ ಒಳಗಿನ ಬೆಳವಣಿಗೆಗಳಿದೆಯಲ್ಲ, ಅದು ಸಾಕಷ್ಟು ಸದ್ದಾಗ್ತಾ ಇದೆ, ಸುದ್ದಿ ಮಾಡ್ತಾ ಇವೆ. ಇದೆಲ್ಲದರ ಜೊತೆಗೆ ಒಂದಾ ಎರಡಾ ಸ್ಟೇಟ್ಮೆಂಟ್ಗಳು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಹಿಡಿದು ಮುಖ್ಯಮಂತ್ರಿಗಳ ಸ್ಥಾನದ ಬದಲಾವಣೆ ತನಕವೂ ಕೂಡ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇವೆ. ಇದೆಲ್ಲದರ ಜೊತೆಗೆ ಈಗ ಇನ್ನೊಂದು ಚರ್ಚೆ ಶುರುವಾಗಿದೆ, ಅದು ಸಂಪುಟ ಪುನರ್ರಚನೆ. ಕೆಲವರಿಗೆ ಭಯ ಇದೆ, ಸಂಪುಟ ಪುನರ್ರಚನೆ ಮಾಡಿದರೆ ಎಲ್ಲಿ ಅದು ಸಂಕಟದ ಪುನರ್ರಚನೆ ಆಗ್ಬಿಡುತ್ತೋ ಅಥವಾ ಸಂಪುಟ ವಿಸ್ತರಣೆ ಮಾಡಿದರೆ ಸಂಕಟದ ವಿಸ್ತರಣೆ ಆಗಿಬಿಡುತ್ತೋ ಅನ್ನುವಂಥ ಭಯ ಕೂಡ ಇದೆ. ಈ ಈ ನಿಟ್ಟಿನಲ್ಲಿ ಅಂದರೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಇಲ್ಲ ಇದು ಆಗಬೇಕಿದು, ಜೊತೆಗೇನು ಅಂದರೆ ಮೂರ್ನಾಲ್ಕು ಜನ ಸಚಿವರನ್ನ ಬದಲಾಯಿಸಬೇಕು ಅನ್ನುವಂಥದ್ದು ಡಿ ಸಿ ಎಂ ಅವರ ಇರಾದೆ. ಆದರೆ ಮುಖ್ಯಮಂತ್ರಿಗಳು ಇದನ್ನು ಬಿಲ್ಕುಲ್ ಒಪ್ತಾ ಇಲ್ಲ. ನೋಡಿ, ಯುಗಾದಿ ಬಂತು, ಯುಗಾದಿ ಮುಗಿದಾದ ಮೇಲಾದ್ರೂ ನಮಗೆ ಸಿಹಿ ಸಿಗ್ಬೋದು ಅಂತ ಕಾಯ್ತಿರುವಂಥವ್ರು ಕಾಯ್ತಾನೆ ಇದ್ದಾರೆ.
ಯುಗಾದಿ ಮುಗೀತು, ಸಚಿವ ಸಂಪುಟ ಪುನಾರಚನೆ ಆಗುತ್ತಾ? ಸಿಎಂ ಡಿಸಿಎಂ ಮಧ್ಯೆ ಮೂಡದ ಒಮ್ಮತ, ಲೆಕ್ಕಾಚಾರವೇನು? ಕಾಂಗ್ರೆಸ್ ಮನೆಯಲ್ಲಿ ಸಿಎಂ ಬದಲಾವಣೆ, ಕೆಪಿಸಿಸಿ ನೂತನ ಅಧ್ಯಕ್ಷರ ಆಯ್ಕೆ, ಕುರ್ಚಿ ಕಾಳಗ ಬೂದಿ ಮುಚ್ಚಿದ ಕೆಂಡದಂತಿದೆ. ಈ ಮಧ್ಯೆ ಸಂಪುಟ ಪುನಾರಚನೆಯು ಸದ್ದು ಮಾಡ್ತಿದೆ. ಸಂಪುಟ ಸೇರಲು ಹಲವು ಆಕಾಂಕ್ಷಿಗಳು ಲಾಬಿ ಮಾಡ್ತಿದ್ದಾರೆ. ಯುಗಾದಿ ಮುಗೀತು, ಸರ್ಕಾರ ಬಂದು ಎರಡೂವರೆ ವರ್ಷವಾಗ್ತಿದೆ, ಈಗಲಾದರೂ ಸಚಿವರಾಗಬಹುದು ಅಂತ ಟವಲ್ ಹಾಕ್ತಿದ್ದಾರೆ. ಆದ್ರೆ ಸಿಎಂ ಡಿಸಿಎಂ ರದ್ದು ಬೇರೆಯದ್ದೇ ಲೆಕ್ಕಾಚಾರವಿದೆ. ಸಂಪುಟ ಸರ್ಜರಿಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ಒಮ್ಮತವಿಲ್ಲ ಎನ್ನಲಾಗ್ತಿದೆ. ಸಂಪುಟ ಪುನಾರಚನೆ ವಿಚಾರದಲ್ಲಿ ಸಿಎಂ ರದ್ದು ಬೇರೆಯದ್ದೇ ಲೆಕ್ಕಾಚಾರವಿದೆ. ಸರ್ಕಾರ ರಚನೆಯಾಗಿ ಮೂವತ್ತು ತಿಂಗಳ ಬಳಿಕ ಸಂಪುಟಕ್ಕೆ ಸರ್ಜರಿ ಮಾಡಲು ಸಿಎಂ ಒಲವು ಹೊಂದಿದ್ದಾರೆ. ಆದರೆ ಈಗಲೇ ಸಂಪುಟ ಪುನಾರಚನೆ ಮಾಡಬೇಕು ಅಂತ ಡಿಕೆ ತೀವ್ರ ಒತ್ತಡ ಹಾಕ್ತಿದ್ದಾರೆ. ಕನಿಷ್ಠ ನಾಲ್ಕು ಸಚಿವರನ್ನ ಬದಲಾವಣೆ ಆಗಬೇಕು ಅನ್ನೋದು ಡಿಕೆ ಲೆಕ್ಕಾಚಾರ. ಈ ಲೆಕ್ಕಾಚಾರಕ್ಕೆ ಹೈಕಮಾಂಡ್ ಕೂಡ ಒಲವು ತೋರಿದ್ದು ಕನಿಷ್ಠ ಐದರಿಂದ ಆರು ಸಚಿವರ ಬದಲಾವಣೆಗೆ ಪ್ಲಾನ್ ಮಾಡಿದೆ. ಆದರೆ ಸಿಎಂ ಲೆಕ್ಕಾಚಾರ ಬೇರೆ ಇರೋದ್ರಿಂದ ಸದ್ಯಕ್ಕೆ ಸಂಪುಟ ಸರ್ಜರಿಗೆ ಬ್ರೇಕ್ ಬಿದ್ದಿದೆ. ಈ ವಾರಾಂತ್ಯದೊಳಗೆ ಸಂಪುಟ ಸರ್ಜರಿ ಸ್ಪಷ್ಟ ನಿರ್ಧಾರ ಹೊರಬೀಳುತ್ತಾ? ಈ ನಡುವೆ ಸಿಎಂ ಇದೇ ವಾರ ಅಂದ್ರೆ ಏಪ್ರಿಲ್ ಎರಡರಿಂದ ನಾಲ್ಕರವರೆಗೆ ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. ಈ ವೇಳೆ ಸಂಪುಟ ಪುನಾರಚನೆ ಕುರಿತು ಸ್ಪಷ್ಟ ನಿರ್ಧಾರ ಹೊರಬೀಳುವ ಸಾಧ್ಯತೆ ಇದೆ. ಈ ನಡುವೆ ಇವತ್ತು ಸಿಎಂ ಡಿಸಿಎಂ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಸಂಪುಟ ಪುನಾರಚನೆ, ವಿಧಾನ ಪರಿಷತ್ ನಾಮನಿರ್ದೇಶನ ಸೇರಿದಂತೆ ಹಲವು ವಿಚಾರವಾಗಿ ಚರ್ಚೆ ನಡೆಸಿದ್ದಾರೆ. ದೆಹಲಿಗೆ ಪ್ರಯಾಣ ಬೆಳೆಸ್ತಿರೋ ಹೊತ್ತಲ್ಲೇ ಉಭಯ ನಾಯಕರು ಭೇಟಿಯಾಗಿರೋದು ಸಚಿವಾಕಾಂಕ್ಷಿಗಳಲ್ಲಿ ಕುತೂಹಲ ಮೂಡಿಸಿದೆ. Bureau report, T V nine.